ಹಲೋ, ಹಾಯ್, ಎಲ್ಲರೂ ನಮಸ್ಕಾರ. Welcome back to Janatha Agent. ಇತ್ತೀಚಿನ ದಿವಸಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾದಂತಹ ಒಂದು ವಿಚಾರ ಪರಪ್ಪನ ಅಗ್ರಹಾರ ಜೈಲು. ಅಂದರೆ ದರ್ಶನ್ ಅವರನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೂಡಿ ಹಾಕಿದ ದಿವಸದಿಂದ ಆ ಒಂದು ಪ್ರದೇಶ ಒಂದು ರೀತಿಯಲ್ಲಿ ವಿವಾದಾತ್ಮಕವಾಗಿ ಬೆಳೀತಾ ಬಂದಿರೋದು ನಾವು ಗಮನಿಸಿರ್ಬೋದು. ಅಂದರೆ ರಾಜಾರೋಷವಾಗಿ ರಾಜಾತಿಥ್ಯವನ್ನು ಅಲ್ಲಿನ ಆರೋಪಿಗಳು ಪಡ್ಕೊಳ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನು ದರ್ಶನ್ ಮುಖಾಂತರ ಮಾಧ್ಯಮಗಳು ಹೊರಹಾಕಿದ್ದು. ಅದುವರೆಗೂ ಯಾವುದೇ ಮಾಧ್ಯಮಗಳು ಮಾತಾಡಿರಲಿಲ್ಲ. ಏನು ದರ್ಶನ್ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ದರ್ಶನ್ ಮೇಲಿನ ಕೋಪ ಇರಬೇಕು, ಈ ಒಂದು ವಿಚಾರವನ್ನು ಹೊರಗಡೆ ಹಾಕಿದ್ರು. ಮಾತ್ರವಲ್ಲ, ದೊಡ್ಡ ಮಟ್ಟದಲ್ಲಿ ಸುದ್ದಿ ಕೂಡ ಆಗಿತ್ತು. ಆದರೆ ತದನಂತರ ಈ ಒಂದು ವಿಚಾರ ಬೆಳಕಿಗೆ ಬರುವಂಥದ್ದು, 20 ಕೊಲೆಗಳನ್ನು ಮಾಡಿ 22 ಅತ್ಯಾಚಾರ ಆರೋಪಗಳನ್ನು ಎದುರಿಸಿ ಗಲ್ಲು ಶಿಕ್ಷೆಗೆ ಒಳಪಟ್ಟಿದ್ದಂತಹ ಓರ್ವ ಭೀಕರ ಕೈದಿ ಆತ ರಾಜಾತಿಥ್ಯವನ್ನು ಇದೇ ಜೈಲಿನ ಒಳಗಡೆ ಪಡ್ಕೊಳ್ತಾ ಇದ್ದಾನೆ. ಟಿವಿಗಳ ಮುಖಾಂತರ ನೃತ್ಯಗಳನ್ನು ವೀಕ್ಷಣೆ ಮಾಡುವಂತಹ ಆ ಒಂದು ವಿಡಿಯೋಗಳು ಅಥವಾ ಆ್ಯಂಡ್ರಾಯ್ಡ್ ಫೋನ್ಗಳನ್ನು ಬಳಸಿಕೊಂಡು ರಾಜಾರೋಷವಾಗಿ ಮಾತಾಡುವಂತಹ ವಿಡಿಯೋಗಳು, ಇನ್ನಷ್ಟು ಕೈದಿಗಳ ವಿಚಾರಗಳು, ಉಗ್ರ ಏನು ಬಾಂಗ್ಲಾದೇಶದಿಂದ ನುಸುಳುಕೋರರಾಗಿ ಬಂದಂತಹ ಉಗ್ರರನ್ನು ಅರೆಸ್ಟ್ ಮಾಡಿಟ್ಟಂತಹ ಈ ಒಂದು ಪರಪ್ಪನ ಅಗ್ರಹಾರ ಜೈಲುಗಳು ಒಂದು ರೀತಿಯಲ್ಲಿ ರಾಜಾತಿಥ್ಯವನ್ನು ನೀಡ್ತಾ ಇದೆ ಎನ್ನುವಂತಹ ವಿಚಾರ ಹೊರಗಡೆ ಬಂದಿದ್ದ ತಡ ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಡಿಯೋ ತುಣುಕುಗಳು ವೈರಲ್ ಆಗುತ್ತೆ. ಈ ಒಂದು ವಿಚಾರಗಳನ್ನು ಮಾಧ್ಯಮಗಳು ಕೂಡ ಎತ್ತಿ ಎತ್ತಿ ಹಿಡಿಯುತ್ತೆ. ಮಾತ್ರವಲ್ಲ, ಇಡೀ ಒಂದು ರೀತಿಯಲ್ಲಿ ದೇಶವೇ ಸಂಚಲನ ಸೃಷ್ಟಿಸುವಂತಹ ಒಂದು ಕಾರಣ ಈ ಒಂದು ವಿಚಾರದಲ್ಲಿ ಆಗುತ್ತೆ. ಸೊ ಇವೆಲ್ಲ ಬೆಳವಣಿಗೆಗಳ ನಂತರ ಎಚ್ಚೆತ್ತುಕೊಂಡಂತಹ ಸರ್ಕಾರಗಳು ಈ ಒಂದು ಪರಪ್ಪನ ಅಗ್ರಹಾರ ಜೈಲಿನ ಅಧಿಕಾರಿಗಳ ವಿರುದ್ಧ ತನಿಖೆ ಮಾಡಲಿಕ್ಕೆ ಆದೇಶವನ್ನು ಹೊರಪಡಿಸುತ್ತೆ. ಸೊ ಈ ಒಂದು ಬೆಳವಣಿಗೆ ನಂತರ ಅಲ್ಲಿ ನಡೆದಂತಹ ಕೆಲವೊಂದು ಘಟನೆಗಳು ನಿಜಕ್ಕೂ ಬೆಚ್ಚಿ ಬೀಳಿಸುವಂಥದ್ದು. ಸೊ ಅಂತಹ ವರದಿಯೊಂದು ಇವಾಗ ಕಾಣಲಿಕ್ಕೆ ಸಿಗ್ತಾ ಇರುವಂಥದ್ದು. ಕಂಪ್ಲೀಟ್ ಆಗಿ ಆ ಒಂದು ವರದಿಯ ಬಗ್ಗೆ ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಇಲ್ಲಿನ ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಇತ್ತೀಚೆಗೆ ಕೈದಿಗಳ ಮೊಬೈಲ್ ಬಳಕೆ ವಿಡಿಯೋ ವೈರಲ್ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವ ಅಧಿಕಾರಿಗಳು ಜೈಲಿನಲ್ಲಿ ತಪಾಸಣೆ ನಡೆಸಿ ಸಜಾಬಂದಿಗಳು ಅಕ್ರಮವಾಗಿ ಬಳಸ್ತಾ ಇದ್ದಂತಹ ವಿವಿಧ ಕಂಪನಿಗಳ 19 ಮೊಬೈಲ್ ಫೋನ್ಗಳನ್ನು ಪತ್ತೆ ಹಚ್ಚಿರುವಂಥದ್ದು. ಜೈಲಿನಲ್ಲಿ ಅಕ್ರಮ ತಡೆಗಟ್ಟಲು ಹಾಗೂ ಸುಧಾರಣೆ ತರಲು ಮೊದಲ ಬಾರಿಗೆ ರಾಜ್ಯ ಸರ್ಕಾರ IPS ಅಧಿಕಾರಿ ಅಂಶು ಕುಮಾರ್ ಅವರನ್ನು ನಿಯೋಜನೆ ಮಾಡಿತ್ತು. ಇವರ ನೇತೃತ್ವದಲ್ಲಿ ಇತ್ತೀಚೆಗೆ ದಾಳಿ ನಡೆಸಿರುವ ತಂಡವು ಸಜಾಬಂದಿಗಳು ಬಳಸ್ತಾ ಇದ್ದಂತಹ ಒಟ್ಟು 19 ಮೊಬೈಲ್ ಫೋನ್ಗಳು, 16 ಸಿಮ್ ಕಾರ್ಡ್ಗಳು, 4 ಚಾರ್ಜರ್ ವೈರ್ಗಳು, 3 ಇಯರ್ಬಡ್ಸ್ಗಳು ಹಾಗೂ 15,800 ರೂಪಾಯಿ ನಗದನ್ನು ವಶಪಡಿಸಿಕೊಂಡಿರುವ ವಿಚಾರದಲ್ಲಿ ವರದಿಯನ್ನು ನೀಡಿರುವಂಥದ್ದು. ಈ ಸಂಬಂಧ ಸಜಾಬಂದಿಗಳಾದ ಸಾಗರ್ ಯಾನೆ, ಮುನಿರಾಜು ಸೇರಿದಂತೆ ಇನ್ನಿತರ ಬಂದಿಗಳ ವಿರುದ್ಧ ಕರ್ನಾಟಕ ಕಾರಾಗೃಹ ಅಧಿನಿಯಮದ ಕಲಂ 22 ಹಾಗೂ ಇತರೆ ಕಲಂಗಳ ಅಡಿಯಲ್ಲಿ ಪ್ರತ್ಯೇಕ 2 ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿರುವಂಥದ್ದು. ಇನ್ನು ತಲೆದಿಂಬು, ಶೌಚಾಲಯದ ಗೋಡೆಯೊಳಗೆ ಮೊಬೈಲ್ ಪತ್ತೆ. ಕಾರಾಗೃಹದಲ್ಲಿ ಮೊಬೈಲ್ ಬಳಕೆ ಸಂಬಂಧ ನವೆಂಬರ್ 26ರಂದು ಮಧ್ಯರಾತ್ರಿ 12:50ರಿಂದ 1:25ರವರೆಗೆ ಅಧಿಕಾರಿ ಹಾಗೂ ಸಿಬ್ಬಂದಿ ತಪಾಸಣೆ ನಡೆಸಿದಾಗ ಜೈಲಿನ ಬ್ಯಾರಕ್ಗಳ ವಿವಿಧ ಕೊಠಡಿಯಲ್ಲಿ 15 ಮೊಬೈಲ್ಗಳು ಹಾಗೂ 11 ಸಿಮ್ ಕಾರ್ಡ್ಗಳು ಸೇರಿದಂತೆ ಇನ್ನಿತರ ನಿಷೇಧಿತ ವಸ್ತುಗಳು ಪತ್ತೆಯಾಗಿದ್ದವು. ಸಜಾಬಂದಿ ಸಾಗರ್ ಎಂಬುವನ ಹಾಸಿಗೆಯಲ್ಲಿ ಒನ್ ಪ್ಲಸ್ ಕಂಪನಿಯ ಒಂದು ಮೊಬೈಲ್ ಹಾಗೂ ಸಿಮ್ ಕಾರ್ಡ್, ಮತ್ತೋರ್ವ ಸಜಾಬಂದಿ ಮುನಿರಾಜು ಬಳಸ್ತಿದ್ದಂತಹ ತಲೆದಿಂಬಿನಲ್ಲಿ ರೆಡ್ಮಿ ಕಂಪನಿಯ ಒಂದು ಮೊಬೈಲ್ ಹಾಗೂ ಸಿಮ್ ಕಾರ್ಡ್ ದೊರಕಿತು. 5ನೇ ಬ್ಯಾರಕ್ನ ಶೌಚಾಲಯಕ್ಕೆ ತೆರಳುವ ಕಮಾನುಗಳ ಮೇಲೆ 2 ಚಾರ್ಜರ್ ವೈರ್ ಹಾಗೂ 1 ಇಯರ್ ಬಡ್ ಪತ್ತೆಯಾಗಿರುವಂಥದ್ದು ಅಂತ ಅಧಿಕಾರಿಗಳು ತಿಳಿಸಿರುವಂಥದ್ದು. ಅಧಿಕಾರಿಗಳ ಮತ್ತೊಂದು ತಂಡವು ನವೆಂಬರ್ 26ರಂದು ಬೆಳಗ್ಗೆ ಜಾವ 7:20ರಿಂದ 7:50ರವರೆಗೆ ನಡೆಸಿದಂತಹ ತಪಾಸಣೆ ವೇಳೆ 4 ಮೊಬೈಲ್, 5 ಸಿಮ್ ಕಾರ್ಡುಗಳು ಹಾಗೂ 15,800 ನಗದು ರೂಪಾಯಿಗಳನ್ನು ಪತ್ತೆ ಹಚ್ಚಿದ್ದಾರೆ. ನಿಷೇಧಿತ ವಸ್ತುಗಳನ್ನು ಜೈಲಿಗೆ ಸಾಗಿಸಿದವರು, ಇದಕ್ಕೆ ನೆರವು ನೀಡಿದವರು, ಅಂತಿಮವಾಗಿ ಮೊಬೈಲ್ ಬಳಸ್ತಾ ಇದ್ದಂತಹ ಕೈದಿಗಳನ್ನು ಪತ್ತೆ ಹಚ್ಚಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಜೈಲಾಧಿಕಾರಿಗಳಿಗೆ ದೂರಿನಲ್ಲಿ ತಿಳಿಸಿರುವಂಥದ್ದು. ಇವಿಷ್ಟು ಬೆಳವಣಿಗೆಗಳು ಆ ಒಂದು ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಹೊರಗಡೆ ಬಂದಿರುವಂಥದ್ದು. ಏನು ತನಿಖೆಗೆ ಆದೇಶ ಕೊಟ್ಟು ಕೆಲವೇ ದಿವಸಗಳಲ್ಲಿ ಇಷ್ಟೆಲ್ಲ ಮೊಬೈಲ್ ಫೋನುಗಳು, ನಗದುಗಳು, ಸಿಮ್ ಕಾರ್ಡುಗಳು ದೊರೆಯಬೇಕಂದ್ರೆ ನೋಡಿ, ಇಷ್ಟು ದಿವಸಗಳ ಕಾಲ ಎಷ್ಟೊಂದು ರಾಜಾರೋಷವಾಗಿ ಕೈದಿಗಳನ್ನು ನಡೆಸಲಾಗ್ತಾ ಇತ್ತು, ರಾಜಾತಿಥ್ಯವನ್ನು ನೀಡಲಾಗ್ತಾ ಇತ್ತು. ಇವೆಲ್ಲವನ್ನ ಒಂದು ರೀತಿಯಲ್ಲಿ ಅಲ್ಲಿನ ಅಧಿಕಾರಿಗಳಿಂದ ಹಿಡಿದು ಎಲ್ಲವನ್ನು ತನಿಖೆ ಮಾಡಬೇಕಾದಂತಹ ಅವಶ್ಯಕತೆ ಎದ್ದು ಬಂದಿರುವಂಥದ್ದು. ಸ್ನೇಹಿತರೆ, ದಯವಿಟ್ಟು ಈ ಒಂದು ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.